ನೀವು ಬಾಡಿಗೆ ಮನೆಯಲ್ಲಿದ್ದೀರಾ? ಗೃಹಜ್ಯೋತಿ ಯೋಜನೆ ಲಾಭ ಪಡಿತಾ ಇದ್ದೀರಾ? ಬಾಡಿಗೆ ಮನೆ ಚೇಂಜ್ ಮಾಡಬೇಕು ಅಂದಾಗ ಉಚಿತ ವಿದ್ಯುತ್ ಪಡೆಯೋಕೆ ಸಮಸ್ಯೆ ಆಗ್ತಾ ಇತ್ತಾ? ಇದಕ್ಕೆಲ್ಲ ಸರ್ಕಾರ ಈಗ ಪರಿಹಾರ ನೀಡೋದಕ್ಕೆ ಮುಂದಾಗಿದೆ. ಹಾಗಾದ್ರೆ ಪರಿಹಾರ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಬೆಸ್ಕಾಂ ಸುತ್ತಬೇಕು ಅಂದ್ರೆ ಎಲ್ಲ ರಜಾ ಹಾಕಿ ಸುತ್ತಬೇಕಾಗಿರುತ್ತೆ.
ಹೊಸ ತಂತ್ರಾಂಶವನ್ನು ಅದಕ್ಕೆ ಅಳವಡಿಸ್ತಾರೆ.
ಬಾಡಿಗೆ ಮನೆಯ ಗೃಹಜ್ಯೋತಿ ಬಳಕೆದಾರರಿಗೆ Good News. ಮನೆ ಚೇಂಜ್ ಮಾಡಿದ್ರೂ ಆನ್ಲೈನ್ ಮೂಲಕವೇ ಬದಲಿಸಬಹುದು. ಸದ್ಯ ಬಾಡಿಗೆ ಮನೆಗಳಲ್ಲಿ ವಾಸಿಸುವವರು ಗೃಹಜ್ಯೋತಿ ಲಾಭ ಪಡೆಯುತ್ತಿದ್ದಾರೆ. ಆದರೆ ಮನೆ ಬದಲಾವಣೆ ಮಾಡಿದಾಗ ಆನ್ಲೈನ್ ಮೂಲಕ ಹಳೆ ಮನೆ ನೋಂದಣಿ ರದ್ದು ಮಾಡಲು ಅವಕಾಶವಿರಲಿಲ್ಲ. ಇದಕ್ಕಾಗಿ ವಿದ್ಯುತ್ ಕಚೇರಿಗೆ ಅಲಿಯಬೇಕಿತ್ತು. ಸರ್ಕಾರ ಈಗ ನಿಯಮದಲ್ಲಿ ಬದಲಾವಣೆ ಮಾಡಿದೆ. ಸೇವಾ ಸಿಂಧು ಪೋರ್ಟಲ್ ಮೂಲಕವೇ ನೋಂದಣಿ ರದ್ದು ಮಾಡಲು ಅವಕಾಶ ನೀಡಿದೆ. ಮತ್ತೊಂದು ಆರ್ಆರ್ ನಂಬರ್ ಹಾಗೂ ಆಧಾರ್ ಮೂಲಕ ಬದಲಾಗಿರುವ ಮನೆಗೂ ಯೋಜನೆ ಲಾಭ ಪಡೆಯಲು ಅವಕಾಶ ಕಲ್ಪಿಸಿದೆ.
ಡಿಲಿಂಕು ಸೇವಾ ಸಿಂಧು ಅವರು ಒಂದು ಹೊಸ ತಂತ್ರಾಂಶವನ್ನು ಅದಕ್ಕೆ ಅಳವಡಿಸ್ತಾರೆ. ಆ ಅಳವಡಿಸುವ ಮುಖಾಂತರ ಅವರು ಅದರಲ್ಲಿ ರಿಜಿಸ್ಟರ್ ಆಗಿ ಈ ಸೌಲಭ್ಯವನ್ನು ಹೊಸ ಮನೆಗೆ ಈ ಸೌಲಭ್ಯನ ಪಡೆಯಬಹುದಾಗಿರುತ್ತೆ.
ಸೇವಾ ಸಿಂಧು ಪೋರ್ಟಲ್ನಲ್ಲಿ ಇನ್ನೂ ಡಿಲಿಂಕ್ ಅವಕಾಶ ನೀಡಿಲ್ಲ. ಇನ್ನೊಂದು ವಾರದಲ್ಲಿ ಈ ಆಯ್ಕೆಗೆ ಅವಕಾಶ ನೀಡುವ ಸಾಧ್ಯತೆ ಇದೆ. Kiran Surya, T V nine, Bengaluru.